ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ಇವತ್ತು ಇಂಡಿಯನ್ ರೈಲ್ವೆ ಬಗ್ಗೆ ನಿಮಗೆ ಗೊತ್ತಿಲ್ಲದಿರೋ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣ ನೋಡಿ, ಅಂತ ಆಶ್ಚರ್ಯಚಕಿತವಾದ ನ್ಯೂಸ್ ಅಂತಾನೆ ಹೇಳ್ಬೇಕು. ನಿಮಗೆ ಗೊತ್ತಿರೋ ಹಾಗೆ ಇವಾಗ ಮಹಾಕುಂಭ ಮೇಳ ನಡೀತಿದೆ, ಫೆಬ್ರವರಿ 26ಗೂ ನಡೆಯುತ್ತೆ. ಆ ಮಹಾಕುಂಭ ಮೇಳಕ್ಕೆ ಭಾರತದ ಪ್ರತಿಯೊಂದು ರಾಜ್ಯಗಳಿಂದನೂ ಕೂಡ ಆ ಎಲ್ಲ ಸೇರಿ 13ರಿಂದ 14 ಸಾವಿರ ಟ್ರೈನ್ಗಳು ಹೋಗುತ್ತಂತೆ. ಈ ವಿಷಯ ನಿಮ್ಗೆ ಗೊತ್ತಿತ್ತ? ಆದ್ರೆ ಇವತ್ತು ಬರ್ತಿರೋ ಅಪ್ಡೇಟ್ ಏನಂತ ಅಂದ್ರೆ, ನಮ್ಮ ದೇಶದ ಅತ್ಯಂತ ದುಬಾರಿ ರೈಲು ಯಾವುದು ಅಂತ ನಿಮ್ಗೆ ಗೊತ್ತಾ? ಆ ರೈಲಲ್ಲಿ ಎಷ್ಟು ಸೌಲಭ್ಯಗಳಿರುತ್ತೆ, ಆ ಸೌಲಭ್ಯ ಯಾವ ಯಾವ ತರ ಇರುತ್ತೆ, ಅದರಲ್ಲೂ ಟಿಕೆಟ್ ದರ ಎಷ್ಟಿರುತ್ತೆ, ಪ್ರೈಸ್ ಎಷ್ಟಿರುತ್ತೆ ಟಿಕೆಟ್? ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಬೆಂಗಳೂರಿಂದ ಮೈಸೂರು ಹೋಗ್ತಿದ್ರೆ ಬಸ್ಗೆ ಹೋದ್ರೆ 200-250 ರೂಪಾಯಿ ಆದ್ರೆ ಟ್ರೈನ್ಗೆ ಹೋದ್ರೆ 100 ರೂಪಾಯಿ ಮುಗಿಯುತ್ತೆ. ಟ್ರೈನ್ಗೆ ಹೋಗೋಣ, ಟ್ರೈನ್ ಕಮ್ಮಿ ದುಡ್ಡು ನಾವೆಲ್ಲ ಅನ್ಕೋತೀವಿ. ಆದ್ರೆ ಇದು ನಾನು ಇವಾಗ ಯಾವ ಟ್ರೈನ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ, ಅದು ನಮ್ಮ ಭಾರತದಲ್ಲೇ ಅತ್ಯಂತ ದುಬಾರಿ ರೈಲು ಅಂತಾನೆ ಕೂಡ ಕರ್ಸ್ಕೊಂಡಿದೆ ಹಾಗೂ ಐಷಾರಾಮಿ ರೈಲ್ ಕೂಡ ಆಗಿದೆ. ಯಾಕೆ ಅಂತ ಈ ವಿಡಿಯೋಲಿ ಇರುತ್ತೆ, ವಿಡಿಯೋನ ಸಂಪೂರ್ಣ ನೋಡಿ. ಏನಾಗಿದೆ, ಏನಿದು, ಏನೇನ್ ಇರುತ್ತೆ ಅಂತಂದ್ರೆ ಆ ಮಾಹಿತಿಗೆ ಹೋಗಿಂತ ಮುಂಚೆ ಯಾವ ಟ್ರೈನ್ ಇದು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಮಹಾರಾಜ ಎಕ್ಸ್ಪ್ರೆಸ್ ಟ್ರೈನ್ ಇದು ಭಾರತ ಅಲ್ದಲೆ ಏಷ್ಯಾದಲ್ಲೇ ಅತ್ಯಂತ ದುಬಾರಿ ಐಷಾರಾಮಿ ರೈಲು ಅಂತ ಒಂದು ಖ್ಯಾತಿ ಪಡೆದಿದೆ. ಈ ರೈಲು ಸೇವೆ 2010ರಲ್ಲೇ ಶುರುವಾಯಿತು. ಇದರಲ್ಲಿ ಪ್ರಯಾಣಿಕರಿಗೆ 5 ಸ್ಟಾರ್ ಸೇವೆ ಕೊಡ್ತಾರಂತೆ. ಹೌದು, ಈ ರೈಲಿನಲ್ಲಿ ಪ್ರಯಾಣಿಕರಿಗೆ ವಿಶ್ವ ದರ್ಜೆಯ ಸೌಲಭ್ಯಗಳು ದೊರೆಯುತ್ತವೆ. ಮಹಾರಾಜ ರೈಲಿನ ಅಧಿಕೃತ ವೆಬ್ಸೈಟ್ ಪ್ರಕಾರ ಏನಿದೆ ವೆಬ್ಸೈಟ್ ಅವ್ರದ್ದೇ, ಇದಕ್ಕೆ ಒಂದು ಸಪರೇಟ್ ವೆಬ್ಸೈಟ್ ಮಾಡ್ಯಾರೆ. ICRTC ಅದು ವೆಬ್ಸೈಟ್ ಬರುತ್ತಲ್ಲ, ಅದಲ್ಲ, ಇದಕ್ಕೆ ಸಪರೇಟ್ ವೆಬ್ಸೈಟ್ ಇದೆ. ಎಷ್ಟು ಟಿಕೆಟ್ ಪ್ರೈಸ್ ಗೊತ್ತಾ ನಿಮ್ಗೆ? 5ರಿಂದ 20 ಲಕ್ಷ ರೂಪಾಯಿ ಅಷ್ಟು ಟಿಕೆಟ್ ಪ್ರೈಸ್ ಇದೆ, ಆಯ್ತಾ? ಮತ್ತೆ ಏನೇನ್ ಇರುತ್ತೆ ಸೌಲಭ್ಯ ಅಂತ ಅನ್ನೋಕ್ಕಿಂತ ಮುಂಚೆ ಮೂರು ರೀತಿಯ ಎಕ್ಸ್ಪ್ರೆಸ್ ಟ್ರೈನ್ ಇದೆ. ಮೂರು ಬೇರೆ ಬೇರೆ ದಾರಿಗಳು ತಗೊಳುತ್ತೆ. ಒಂದು Maharaja Express, the heritage of India, the treasure of India ಹಾಗೂ the Indian panorama ಮತ್ತು the Indian Splendor. ಇವು ನಾಲ್ಕು ಹೆಸರಿದೆ, ಮೂರಲ್ಲ. 5ರಿಂದ 20 ಲಕ್ಷ ರೂಪಾಯಿ ಆಗುತ್ತೆ, ಅಷ್ಟು ಕಾಸ್ಟ್ಲಿ ಇರುತ್ತೆ. ಏನೇನು ಸೌಲಭ್ಯ ಕೊಡ್ತಾರಪ್ಪ, ಇಷ್ಟೊಂದು ದುಡ್ಡು ಇರುತ್ತೆ ನೀವು ಕೇಳಿದ್ರೆ, ಇದರಲ್ಲಿ ನಾಲ್ಕು ರೀತಿಯ ಕೋಚ್ಗಳಿರುತ್ತೆ. ಒಂದು ಡಿಲಕ್ಸ್ ಕ್ಯಾಬಿನ್ ಸೂಟು, ಅದರಲ್ಲೂ 5 ಲಕ್ಷಕ್ಕೆಲ್ಲ ಸಿಗಲ್ಲ, 20 ಲಕ್ಷಕ್ಕೆ ಹೈಯೆಸ್ಟ್. ಒಂದು ಜೂನಿಯರ್ ಸೂಟು, ಒಂದು ಪ್ರೆಸಿಡೆನ್ಷಿಯಲ್ ಸೂಟ್ ಇದೆಯಲ್ಲ, ಅದು ಹೈಯೆಸ್ಟ್ ಕಾಸ್ಟ್ಲಿ, 20 ಲಕ್ಷ ಆಗುತ್ತೆ. 2ರಿಂದ 3 ರೀತಿ ಪ್ಯಾಕೇಜ್ ಇರುತ್ತೆ. 3 ರಾತ್ರಿ 4 ದಿವಸ ತರ ಅಥವಾ 6 ರಾತ್ರಿ 7 ಹಗಲುಗಳ ತರ ಪ್ರಯಾಣ ಮಾಡಿಸ್ಬೋದು. ನಾಲ್ಕು ರೀತಿ ಇರುತ್ತಲ್ಲ. ಏನಪ್ಪ ಸೌಲಭ್ಯ ಇರುತ್ತೆ ಅಂದ್ರೆ, ಇದರಲ್ಲಿ ಕೇವಲ 88 ಪ್ಯಾಸೆಂಜರ್ಸ್ ಮಾತ್ರ ಕರ್ಕೊಂಡು ಹೋಗ್ತಾರೆ ಹಾಗೂ 12 ಕೋಚ್ಗಳಿರುತ್ತೆ. ಯಾವ್ಯಾವ ಒಂದಂದ್ರೆ ರಾಜಸ್ಥಾನ ಮತ್ತು ಡೆಲ್ಲಿಯಲ್ಲಿ ತುಂಬಾ ಫೇಮಸ್ ಜಾಗಗಳನ್ನ ಇವರು ಕವರ್ ಮಾಡ್ಕೊಂತ ಹೋಗ್ತಾರೆ.
ಯಾವ್ಯಾವ ಅಂತಂದ್ರೆ ತಾಜ್ ಮಹಲ್ ಇರ್ಬೋದು, ಖಜುರಾಹೋ ದೇವಸ್ಥಾನಗಳು, ರಣತಂಬೋರು ಮತ್ತು ವಾರಾಣಸಿಯ ಸ್ನಾನ ಘಾಟ್, ಈ ತರ ಎಲ್ಲ ಜಾಗಗಳನ್ನ, ಪ್ರವಾಸೋದ್ಯಮಗಳಿಗೆ ಇರೋ ಜಾಗಗಳನ್ನ ಕವರ್ ಮಾಡ್ಕೊಂತ ಹೋಗ್ತಾರೆ. ಒಂದು ಅಗ್ಗದ ಬೆಲೆ 5ರಿಂದ 20 ಲಕ್ಷ ಒಳ್ಳೆ ಪ್ರೆಸಿಡೆನ್ಷಿಯಲ್ ಸೂಟ್ಗಳಾದ್ರೆ ಮಿನಿಮಮ್ ಬಂದ್ಬಿಟ್ಟು 65,000 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ಇಲ್ಲಿ ಪ್ರೆಸಿಡೆನ್ಷಿಯಲ್ ಸೂಟು ಹೈಯೆಸ್ಟ್ 19ರಿಂದ 20 ಲಕ್ಷ ಆಗುತ್ತೆ, ಟ್ಯಾಕ್ಸ್ ಗಿಕ್ಸ್ ಎಲ್ಲ ಸೇರ್ಬಿಟ್ಟು. ಇವಾಗ ಬೇರೆ ನಿರ್ಮಲಾ ಸೀತಾರಾಮನ್ ಅವರು ಟ್ಯಾಕ್ಸ್ ಬೇರೆ ಜಾಸ್ತಿ ಆಗ್ತಾರಲ್ಲ, ಆ ಕಾರಣಕ್ಕೋಸ್ಕರ ಟ್ಯಾಕ್ಸ್ ಕೂಡ 18% GST ಇವತ್ತು ಫಿಕ್ಸ್ ಇದಕ್ಕೆ, ಯಾಕಂದ್ರೆ ಇದು ಒಂದು ಲಕ್ಸುರಿ ಅಲ್ವಾ, ಆ ಕಾರಣಕ್ಕೆ. ಮತ್ತೆ ವಿಶ್ವದ ಅತ್ಯಂತ ದುಬಾರಿ ಟ್ರೈನ್ಗಳಲ್ಲಿ ಇದು ಕೂಡ ಪಟ್ಟಿಯಲ್ಲಿದೆ ಅಂತೆ. ಏನೇನಿರುತ್ತೆ, ಏನೇನು ಸೌಲಭ್ಯಗಳಿರುತ್ತೆ ಅಂದ್ರೆ ಒಂದು ಊಟದ ಸ್ಥಳ, ಸ್ನಾನಗೃಹ, ಎರಡು ಮಾಸ್ಟರ್ ಬೆಡ್ರೂಮ್ಗಳು, ಒಂಥರ ಮನೆ ತರ ಇರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಸೀಟ್ ಅಕ್ವೈರ್ ಮಾಡಕ್ಕೆ ಒಂಚೂರು ಜಾಸ್ತಿ ದುಡ್ಡಾದ್ರೆ ಇದಂತೂ ಎಲ್ಲಾ ಸೌಲಭ್ಯನೂ ಇರುತ್ತೆ. ಒಂಥರ ರಾಜಾತಿಥ್ಯ ಅಂತ ಹೇಳ್ಬೇಕು. ನಿಮ್ಗೆ ಅನ್ಸುತ್ತೆ ವಿಡಿಯೋ ಬಗ್ಗೆ ಮಾಹಿತಿ ಇತ್ತಾ? ಈ ತರ ಪ್ರೆಸಿಡೆನ್ಷಿಯಲ್ ಸೂಟು, ಮಹಾರಾಜ ಎಕ್ಸ್ಪ್ರೆಸ್ ಬಗ್ಗೆ ನಿಮ್ಗೆ ಐಡಿಯಾ ಇತ್ತಾ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡ್ತಾ ಮರಿಬೇಡಿ. ನೀವು ಕೂಡ ಯಾವ ದುಬಾರಿ ಟ್ರೈನ್ ಅಲ್ಲಿ ಪ್ರಯಾಣ ಮಾಡಿದ್ರ ಅಥವಾ ದುಬಾರಿ ಬಸ್ಸಲ್ಲಿ ಪ್ರಯಾಣ ಮಾಡಿದಿರ ಅಂತ ಕೂಡ ನಮಗೆ ಕಮೆಂಟ್ ಅಲ್ಲಿ ತಿಳಿಸ್ಕೊಡೋದನ್ನ ಮರಿಬೇಡಿ.